ಮುಖ್ಯಮಂತ್ರಿಗಳು ನುಡಿದಂತೆ ನಡೆಯತಕ್ಕಂಥ ಒಬ್ಬ ಧೀಮಂತ ನಾಯಕರು, ರಾಷ್ಟ್ರದಲ್ಲೇ ಇಂದಿನ ಗ್ಯಾರಂಟಿಗಳ ಒಬ್ಬ ರೂವಾರಿ, ಒಬ್ಬ ಭೀಷ್ಮ ಪಿತಾಮಹ ರಾಜಕೀಯ ಅಂತವರು ಇವತ್ತು ನಮ್ಮ ಕ್ಷೇತ್ರಕ್ಕೆ ಬಂದು ಕಾಂಗ್ರೆಸ್ ಕಾರ್ಯಕರ್ತರನ್ನ, ಮುಖಂಡರುಗಳನ್ನೆಲ್ಲ ಕರೆಸಿ ಮಾತಾಡಿ ಸನ್ಮಾನ್ಯ ಪ್ರೊಫೆಸರ್ ರಾಜೀವ್ ಗೌಡರ ಗೆಲುವಿಗೆ ಪರಿಶ್ರಮ ಮಾಡಬೇಕು, ಗೆಲ್ಸ್ಕೊಂಡು ಬರಬೇಕು. ಈ ರಾಜ್ಯದ ಎಲ್ಲ ಕಷ್ಟಗಳನ್ನ ಪಾರ್ಲಿಮೆಂಟಲ್ಲಿ ಹೇಳ್ತಕ್ಕಂಥ ಒಳ್ಳೆ ಯೋಗ್ಯತೆ ಇರೋ ಒಬ್ಬ, ಒಳ್ಳೆ ನಡತೆ ಇರೋ ಒಬ್ಬ, ವಿದ್ಯಾವಂತ ಒಬ್ಬ, ಸುದೃಢ ಒಬ್ಬ ವ್ಯಕ್ತಿನ ನೀವು ಗೆಲ್ಸ್ಕೊಡಿ ಅಂತೇಳಿ ವಿನಿಯೋಗಿಸ್ಕೊಂಡಿದ್ರೆ, ಆ ಪ್ರಕಾರ ನಾವೆಲ್ಲರೂ ಕಂಕಣ ತಟ್ಟಿ ಇವತ್ತು ರಾಜೀವ್ ಗೌಡರನ್ನ ಗೆಲ್ಸ್ಕೊಂಡು ಬರೋದು 100ಕ್ಕೆ 100 ಸತ್ಯ. ಈ ಕ್ಷೇತ್ರದಲ್ಲಿ ಅವ್ರು ಗೆದ್ದೇ ಗೆಲ್ತಾರೆ, ಗೆಲ್ಲುವುದು ಶತಸಿದ್ಧ ಅಂತೇಳಿ ಎಲ್ಲ ಮಹಿಳಾ ಮಣಿಗಳು ಒಗ್ಗಟ್ಟಿನಿಂದ, ವಿಶೇಷವಾಗಿ ಪಂಚ ಗ್ಯಾರಂಟಿಗಳ ಆಶೀರ್ವಾದ ಈ ಜನರ ಮುಖೇನ, ಜನತಾ ಸೇವೆ ಜನಾರ್ದನ ಸೇವೆ, ಮಾನವನ ಸೇವೆ ಮಾಧವನ ಸೇವೆ ಅನ್ನಗೆ ಕಾಂಗ್ರೆಸ್ಸು ಮಾನವನ ಸೇವೆ ಮಾಡಿದೆ, ಜನತೆಯ ಸೇವೆ ಮಾಡಿದೆ. ಇದು ಯಾವತ್ತೂ ನಮ್ಮನ್ನು ಕೈ ಬಿಡಲ್ಲ ಅನ್ನೋದು ನಮಗೆ 100ಕ್ಕೆ 100 ಗ್ಯಾರಂಟಿ ಇದೆ.
ಇದೇ ಸಂದರ್ಭದಲ್ಲಿ ನಾಡಿನ ಜನತೆಗೆ ರಂಜಾನ್ ಹಾಗೂ ಯುಗಾದಿ.
ಇದು ಹೊಸ ಸಂವತ್ಸರ ಮುಗಿತಾ ಇದೆ ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ. ಕ್ರೋಧ ನಮಸ್ಕಾರ ಮುಗಿದು ಈ ನಾಳೆ 9ನೇ ತಾರೀಕಿಂದ ಕ್ರೋಧಿ ನಾಮ ಸಂವತ್ಸರ ಅಂತೇಳಿ ಹೊಸ ಒಳ್ಳೆ ಸಂವತ್ಸರ ಮತ್ತೆ ಹೊಸ ವರ್ಷದ ಚಿಗುರು, ಯುಗಾದಿ ಮರಳಿ ಮರಳಿ ಬರುತ್ತಿದೆ, ಚಿಗುರಿ ಮರಳಿ ಬರುತ್ತಿದೆ ಅಂತೇಳಿ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಇಡೀ ರಾಜ್ಯದ ಜನತೆಗೆ ಕೇಳ್ತಾ, ಹಾಗೂ ವಿಶೇಷವಾಗಿ ರಂಜಾನ್ ಸಹ ಒಟ್ಟೊಟ್ಟಿಗೆ ಬಂದಿದೆ. ರಂಜಾನ್ ಸಹ ಒಳ್ಳೇದಾಗಲಿ, ಈದ್ ಮಿಲಾದು ರಂಜಾನ್ಗೆ ಎಲ್ಲರಿಗೂ wish happy Ramzan, wish happy Ugadi.
ಒಳ್ಳೆಯದು.